ವಿಶ್ವದ ಅತಿ ದೊಡ್ಡ ಧಾರ್ಮಿಕ ಉತ್ಸವಕ್ಕೆ ಇವತ್ತು ತೆರೆ ಬೀಳ್ತಾ ಇದೆ. 45 ದಿನಗಳ ಮಹಾಕುಂಭ ಮೇಳಕ್ಕೆ ಅದ್ದೂರಿ ತೆರೆ ಬೀಳ್ತಾ ಇದೆ.
विशेष है चूंकि 144 वर्षों के बाद इस कुंभ का आयोजन किया गया है और हम आपको लगातार बता रहे हैं कि जैसे सदियों से लोग आ रहे हैं और उम्मीद।
ಮಹಾಶಿವರಾತ್ರಿಯ ಕೊನೆಯ ಪುಣ್ಯ ಸ್ನಾನಕ್ಕೆ ಭಕ್ತರ ದಂಡೆ ದೌಡಾಯಿಸಿರುವಂಥದ್ದು. 44 ದಿನಗಳಲ್ಲಿ ಸಂಗಮದಲ್ಲಿ 64 ಕೋಟಿ ಭಕ್ತರು ಮಿಂದೆದ್ದಿದ್ದಾರೆ. ನಿರೀಕ್ಷೆ ಇದ್ದದ್ದು 40ರಿಂದ 45 ಕೋಟಿ, ಆದರೆ ನಿರೀಕ್ಷೆಗೂ ಮೀರಿ ಭಕ್ತರು ಬಂದರು. 67 ಕೋಟಿ ಭಕ್ತರು ಪುಣ್ಯ ಸ್ನಾನವನ್ನ ಮಾಡಿದ್ದಾರೆ. ಕೋಟ್ಯಾಂತರ ಭಕ್ತರು ಇವತ್ತು ಕೂಡ ಮಿಂದೇಳುವ ನಿರೀಕ್ಷೆ ಇದೆ. ನಿನ್ನೆ ಒಂದೇ ದಿನ 1 ಕೋಟಿ 24 ಲಕ್ಷ ಮಂದಿ ಪುಣ್ಯ ಸ್ನಾನ ಮಾಡಿದ್ದಾರೆ. ಪ್ರಯಾಗ್ರಾಜ್ ಮಹಾಕುಂಭ ಮೇಳಕ್ಕೆ ಇವತ್ತೇ ತೆರೆ ಬೀಳ್ತಾ ಇದೆ. ಕೊನೆ ಕೋಟ್ಯಾಂತರ ಭಕ್ತರಿಂದ ಶಾಹಿ ಸ್ನಾನದ ನಿರೀಕ್ಷೆ ಇದೆ. ಬೆಳಿಗ್ಗೆಯಿಂದಲೂ ಕೂಡ ಉತ್ತರ ಪ್ರದೇಶ ಸರ್ಕಾರ ಅದಕ್ಕಾಗಿ ಎಲ್ಲ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಬೆಳಿಗ್ಗೆಯಿಂದಲೂ ಕೂಡ ನಿರಾಗವಾಗಿ ಪುಣ್ಯ ಸ್ನಾನ ನಡೀತಾ ಇದೆ. ವಿಮಾನದ ಮೂಲಕ ಪುಷ್ಪವೃಷ್ಟಿಯನ್ನ ನೇರ ಪ್ರಸಾರದ ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ. ವಾರಣಾಸಿಯ ದೃಶ್ಯ ಇದು. ವಾರಣಾಸಿಯಲ್ಲಿ ಹೆಲಿಕಾಪ್ಟರ್ ಮೂಲಕ ಪುಷ್ಪವೃಷ್ಟಿ ಆಗ್ತಾ ಇದೆ. ಮಹಾಶಿವರಾತ್ರಿಯ ಪ್ರಯುಕ್ತ ಜೊತೆಗೆ ಮಹಾಕುಂಭ ಮೇಳದ ಕೊನೆಯ ದಿನ ಇವತ್ತು. ಜನವರಿ 13ರಿಂದ ಆರಂಭಗೊಂಡಂತಹ ಮಹಾಕುಂಭ ಮೇಳ 45ನೇ ದಿನಕ್ಕೆ ಇವತ್ತು ತೆರೆ ಕಾಣ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಹೆಲಿಕಾಪ್ಟರ್ನಲ್ಲಿ ಪುಷ್ಪವೃಷ್ಟಿ ಆಗ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.